ಮಹಾವೀರ ಜಯಂತಿಯ ಶುಭಾಶಯ. ನಿಮ್ಗೆ ಗೊತ್ತಿರೋ ಹಾಗೆ ಮಹಾವೀರ ಜಯಂತಿ ಇದೊಂದು ಜೈನ ಧರ್ಮದಲ್ಲಿ ಒಂದು ಅತ್ಯಂತವಾದಂತಹ ಒಂದು ಪವಿತ್ರವಾದಂತಹ ಹಬ್ಬ. ಇಪ್ಪತ್ನಾಲ್ಕನೇ ತೀರ್ಥಂಕರರಾಗಿ ಮಹಾವೀರರು ಆಕ್ಚುಲಿ ಅಹಿಂಸೆಯ ಮಾರ್ಗವನ್ನ ಹಿಡಿದು ತಮ್ಮ ಮೂವತ್ತನೇ ವಯಸ್ಸಿನಲ್ಲೇ ಅವರು ಏನ್ ಮಾಡಿದ್ರು, ಒಂದು ಬ್ರಹ್ಮಚರ್ಯವನ್ನ ಪಾಲಿಸಿ ಸಮಾಜಕ್ಕೋಸ್ಕರ ಸತ್ಯ, ಧರ್ಮ, ಅಹಿಂಸೆಯನ್ನ ಸಾರದಂಥವ್ರು. ಅಂತಹ ಮಹಾನ್ ವ್ಯಕ್ತಿಗಳ ಒಂದು ಜನ್ಮದಿನವನ್ನ ನಾವು ನಮ್ಮ ಶಾಲೆಯಲ್ಲಿ ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಆಚರಿಸ್ತಾ ಇದ್ದೇವೆ. ದೀಪವನ್ನ ಬೆಳಗಿಸಿ ಆಮೇಲೆ ಒಂದು ಸಣ್ಣ ಪೂಜೆಯನ್ನ ಮಾಡಿ ಈ ಸಮಾರಂಭವನ್ನ ಆಚರಿಸೋಣ ಅಂತ ನಾನು ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಬನ್ನಿ ಕಿಟಕಿ ಹಾಕಿ. ಸ್ವಾಮಿ ಅಂತ ಬರ್ರಿ. ದೀಪಜ್ಯೋತಿ ಯಾರ್ಯಾರಿಗೆ ಬರುತ್ತೆ? ಎಲ್ಲರೂ ಹೇಳ್ಬೇಕೀಗ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತಿ ಪಾಪಾನಿ ತ್ವಂ ಮಾ ದೀಪ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಮಮ ಶತ್ರುಹಿತಾರ್ಥಾಯ ದೀಪರಾಜಾಯ ತೇ ನಮಃ. ದೀಪರಾಜಾಯ ತೇ ನಮಃ.
Voice, voice.
ಬರ ವಾಯ್ಸ್ Voice.